ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಸಂಘದ ಆವರಣದಲ್ಲಿ ಆಚರಿಸಲಾಯಿತು. ಭಾರತಾಂಬೆ, ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡಿ ನಂತರ ಹಿರಿಯ ಪತ್ರಕರ್ತರಾದ ಪಿಜೆ ಚೈತನ್ಯ ಕುಮಾರ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು.
ಜಾಕ ಆ ಕಡೆ ಹೋಗು.
ನಂತರ ಮಾತನಾಡಿದ ಅವರು, ನಾವು ಚಿಕ್ಕ ವಯಸ್ಸಿನಲ್ಲಿ ಸ್ಟೇಡಿಯಂಗೆ ತೆರಳಿ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ವಿ. ಈಗ ನಾವೇ ಸಂಘದ ವತಿಯಿಂದ ಆಚರಿಸ್ತಾ ಇರೋದು ಸಂತೋಷ ತಂದಿದೆ ಎಂದರು. ಸ್ವಾತಂತ್ರ್ಯ ಸಿಕ್ಕಿ 78 ವರ್ಷಗಳು ಸಾಗ್ತಾ ಇದೆ, ಆದರೆ ದೇಶದಲ್ಲಿ ಇನ್ನೂ ಕೆಲವು ಸುಧಾರಣೆಗಳು ಆಗಬೇಕಾಗಿದೆ ಎಂದರು.
ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇದೆಲ್ಲ ಭಾಳ ಹೆಮ್ಮೆಯ ವಿಷಯ ನಮಗೆ. ಆದರೆ ಒಂದು ವಿಷಯ ಏನಪ್ಪ ಅಂದರೆ, ನಾವು ಹಿಂದೆಲ್ಲ ನಾವು ಪತ್ರಕರ್ತರು ಏನೋ ಸ್ಟೇಡಿಯಮಲ್ಲಿ ಹೋಗಿ ನಾವು ಬಾವುಟ ಹಾರಿಸ್ಕೊಂಡಿದ್ದು ನೋಡ್ಕೊಬರ್ತಿದ್ದೋ ಹೊರತು, ಈಗ ಇತ್ತೀಚಿನ ವರ್ಷಗಳಲ್ಲಿ ಈಗ ನಮ್ಮ ಪತ್ರಕರ್ತರ ಸಂಘದಲ್ಲೂ ನಾವು ಒಂದು ಬಾವುಟ ಹಾರಿಸಿ ನಾವು ಕೂಡ ಒಂದು ಹೆಮ್ಮೆ ಪಡುವಂಥ ದಿನ ಆಗಿದೆ. ಇದಕ್ಕೆ ನಿಜವಾಗಲೂ ಕೂಡ ಭಾಳ ಹೆಮ್ಮೆ ವಿಷಯ ಅನಿಸ್ತದೆ ನನಗೆ. ಏಕೆಂದರೆ ನಾವು ಕೂಡ ಒಂದು ಇದಾಗಿ ಸಂಸ್ಥೆಯಾಗಿ ನಾವು ಕೂಡ ಒಂದು ಬಾವುಟ ಹಾರಿಸ್ತಾ ಇದ್ದೀವಿ ಈಗ. ಇದಂತೂ ಭಾಳ ಇದು. ಅಂದರೂ ಈಗ ಸ್ವಾತಂತ್ರ್ಯ ಬಂದು 78 ವರ್ಷ ಆಗಿದೆ ಅಂದರೂ ಕೂಡ ಯಾಕೋ ನಮಗೆ ಇನ್ನೂ ಸ್ವಲ್ಪ ನಮ್ಮ ದೇಶದ ಪರಿಸ್ಥಿತಿ ನೋಡಿದ್ರೆ ಅವಾಗವಾಗ ಇನ್ನೂ ಸುಧಾರಿಸ್ಬೇಕು ಅಂತ ಕಾಣುತ್ತೆ. ಇವೆಲ್ಲ ಆದಷ್ಟು ಬೇಗ ಸುಧಾರಿಸಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ನಾವು ಈ ದಿನ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸೋಣ.
ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ಉಪಾಧ್ಯಕ್ಷ ನವೀನ್ ಕುಮಾರ್, ಕಾರ್ಯದರ್ಶಿ ಆನಂದ್, 10TV Krishna ಸೇರಿದಂತೆ ಹಲವರು ಪತ್ರಕರ್ತರು ಉಪಸ್ಥಿತರಿದ್ದರು.